Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನದ ಲಾಗಿಂದ ಮತ್ತು ಹೊಸ ತಡ್ಕುವರೆಗೂ ಈ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ಈ ವಿಡಿಯೋನ ನೋಡಿ. ಹಬ್ಬದ ಹಿಂದಿನ ದಿನವೇ ಎಲ್ಲನೂ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಕೂಡ ಇಟ್ಬಿಟ್ಟೆ. ಮತ್ತು ಹೂವು ಎಲ್ಲ ತಂದಿದ್ದರು, ಅದನ್ನು ಎಲ್ಲ ಮಲ್ಲಿಗೆ ಹೂವು ಎಲ್ಲನೂ ಕಟ್ಟಿಡ್ತಾ ಇದ್ದೆ. ಆಮೇಲೆ ದೇವ್ರ ಫೋಟೋಗಳಿಗೆ ಹಾರಗಳೆಲ್ಲನೂ ಪೋಣಿಸಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಯಾಕಂದರೆ ಹಬ್ಬದ ದಿನ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಬ್ಬದ ದಿನ ತುಂಬಾ ಈಸಿ ಆಗುತ್ತೆ ಮಾಡ್ಕೊಳ್ಳೋದಕ್ಕೆ. ನೋಡ್ಬೋದು, ಇವಾಗ ಎಲ್ಲನೂ ಹೂವು ಎಲ್ಲ ಪೋಣಿಸಿ ಫೋಟೋಗಳಿಗೆ ಇಡ್ತಾ ಇದ್ದೆ. ಇದು ಹಬ್ಬದ ದಿನದ ಲಾಗು. ಬೆಳಗ್ಗೆನೇ ಎದ್ದು ಔಟ್ಸೈಡೆಲ್ಲ ತೊಳೆದು ರಂಗೋಲಿ ಕೂಡ ಸಿಂಪಲಾಗಿ ಹಾಕಿದೆ. ನನಗೆ ನನ್ನ ಮಗಳು ಎಲ್ಲನೂ ಕೆಡಿಸ್ತಾಳೆ, ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಒಂದು ರಂಗೋಲಿನ ಹಾಕ್ಕೋತೀನಿ ಮನೆ ಮುಂದೆ. ನೋಡ್ಬೋದು, ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಲೆಮನ್ ವಾಟರ್ನ ತಗೋತೀನಿ. ಬಿಸಿನೀರಿಗೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕಿ ಕುಡಿತೀನಿ. ಡೈಲಿ ಒಂದೇ ಥರ ಕುಡಿಯಲ್ಲ, ಒಂದೊಂದು ಸಲ ಒಂದೊಂದು ಕುಡಿತೀನಿ. ಜೀರಾ ವಾಟರ್ ಆಗಲಿ, ವಾಮ್ ವಾಟರ್ ಆಗಲಿ, ಇಲ್ಲ ಲೆಮನ್ ಆಗಲಿ, ಯಾವುದಾದ್ರೂ ಒಂದು ತಗೊಳ್ತೀನಿ. ಮತ್ತು ನಮ್ಮ ಮನೇಲಿ ಎಲ್ಲರಿಗೂ, ನನ್ನ ಮಗನಿಗೆ ಮತ್ತು ನಮ್ಮ ಹಸ್ಬೆಂಡ್ಗೆಲ್ಲನೂ ಕಾಫಿ ಮತ್ತು ನನ್ನ ಮಗನಿಗೆ ಹಾಲು ಎಲ್ಲನೂ ಕೊಟ್ಟು ಇವಾಗ ಹಬ್ಬದ ಅಡುಗೆನ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಅಂತೂ ಕ್ಯಾಪ್ಸಿಕಮ್ ಬಜ್ಜಿ ಬೇಕೇ ಬೇಕು ಅಂದ, ಅದಕ್ಕೋಸ್ಕರ ಅದನ್ನು ಕೂಡ ಎಲ್ಲನೂ ಮಾಡ್ಕೊಳ್ತಾ ಇದ್ದೆ ಒಂದೊಂದೇ. ಎಲ್ಲನೂ ನಿನ್ನೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು ನನಗೆ. ನೋಡ್ಬೋದು, ಇಲ್ಲಿ ಪೂಜೆ ಕೂಡ ಎಲ್ಲನೂ ಮುಗಿಸ್ಕೊಂಡೆ. ಅಮ್ಮ ಮನೆಗೆ ಬೇರೆ ಹೋಗಬೇಕು, ಯಾಕಂದರೆ ನಮ್ಮಪ್ಪಗೆ ಬಟ್ಟೆಗಳು ಇದೇ ಹಬ್ಬಕ್ಕೆ ಇಟ್ಟು ಪೂಜೆನ ಮಾಡೋದು. ಅದಕ್ಕೋಸ್ಕರ ಹೋಗಿ ಸಾಂಬ್ರಾಣಿ ಕೂಡ ಹಾಕ್ಬಿಟ್ಟು ಬರಬೇಕು. ಆದ್ದರಿಂದ ಬೆಳಗ್ಗೆನೇ ಎಲ್ಲನೂ ಎದ್ದು ಎಲ್ಲನೂ ರೆಡಿಯಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡೋ ಟೈಮ್ ಆಗಿತ್ತು. ಅಷ್ಟರಲ್ಲಿ ಊಟ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ನಾನು ಒಬ್ಬಟ್ಟು ಮತ್ತು ಅನ್ನ, ರಸಮ್ಮು ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಬಜ್ಜಿನ ಮಾಡಿದ್ದೆ. ನಾವು ನೈವೇದ್ಯಕ್ಕೆ ಒಬ್ಬಟ್ಟನ್ನು ಮಾತ್ರನೇ ಇಟ್ಟು ಪೂಜೆನ ಮಾಡ್ತೀವಿ.
ಇವಾಗ ನಾನು, ನನ್ನ ಮಗ, ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡು ಎಲ್ಲರೂ ಹೊರಡ್ತಾ ಇದ್ವಿ. ನೋಡ್ಬೋದು, ಒಬ್ಬಟ್ಟು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ವು. ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ಕೂಡ ತೆಗ್ದಿದ್ದೀನಿ. ಮತ್ತು ಅಮ್ಮ ಮನೆಗೆ ಹೋಗಿ ಎಲ್ಲನೂ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೂಡ ಊಟ ಮಾಡಿಕೊಂಡು ಒಂದು 5 ಓ ಕ್ಲಾಕ್ ಹಂಗೆ ಅಲ್ಲಿ ಬಿಟ್ವಿ ಮನೆ. ಆಮೇಲೆ ಮನೆಗೆ ಬರೋಷ್ಟರಲ್ಲಿ 6 ಗಂಟೆ ಹಾಗೆ ಹೋಯಿತು. ಮತ್ತು ಇದು ಮಂಗಳವಾರ ಬೆಳಗ್ಗೆನೇ ನೋಡ್ಬೋದು, ನಮ್ಮ ಹಸ್ಬೆಂಡ್ ಎಲ್ಲನೂ ಮಟನ್ ಎಲ್ಲ ತಗೊಬಂದು ಎಲ್ಲನೂ ಕಟ್ ಮಾಡ್ತಾಯಿದ್ರು. ನಮ್ಮ ಮಾವ ಬೇಗನೆ ಕೆಲ್ಸಕ್ಕೆ ಹೊರಡೋದ್ರಿಂದ ಅದಕ್ಕೋಸ್ಕರ ಬೇಗನೆ ಮಟನ್ ಸಾಂಬಾರನ್ನ ಮಾಡಿಬಿಟ್ಟೆ. ನೋಡ್ಬೋದು, ತುಂಬಾ ಚೆನ್ನಾಗಾಗಿತ್ತು ಮಟನ್ ಸಾಂಬಾರು. ugadi ಹಬ್ಬ ಹೊಸ್ತಡ್ಕು ಅಂದ್ರೇ ಒಂಥರ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ಬೆಳಗ್ಗೆನೇ ಎಲ್ಲರ ಮನೆಗಳಲ್ಲೂ ನಾನ್ ವೆಜ್ ಎಲ್ಲನೂ ರೆಡಿ ಆಗ್ತಾ ಇರುತ್ತೆ. ನೋಡ್ಬೋದು, ಚಿಕನ್ ಫ್ರೈನ ಕೂಡ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಮತ್ತು ಅದಕ್ಕೆ ಕಾಂಬಿನೇಷನ್ ಅನ್ನ ಮತ್ತು ಮುದ್ದೆನ ಮಾಡಿಕೊಂಡಿದ್ದೆ.
ಮುದ್ದೆ ಇದ್ರೇ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ಇದ್ದರೆ ಮಟನ್ ಸಾಂಬಾರಿಗೆ. ಅದಕ್ಕೋಸ್ಕರ ಕಂಪಲ್ಸರಿ ಮುದ್ದೆ ಮಾಡೇ ಮಾಡ್ತೀವಿ ನಾನ್ ವೆಜ್ ಮಾಡಿದಾಗ. ಮತ್ತು ಕಬಾಬ್ನ ಕೂಡ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗ ಮೊಟ್ಟೆ ಪಲ್ಯ ಬೇಕು ಅಂತ ಹೇಳ್ದ. ಹಠ ಮಾಡಿದ್ದಕ್ಕೆ ಮೊಟ್ಟೆ ಪಲ್ಯ ಕೂಡ ಮಾಡಿದ್ದೆ. ಎಗ್ ಬುರ್ಜಿ ತುಂಬಾ ಟೇಸ್ಟಿಯಾಗಿತ್ತು.
ಬೆಳಗ್ಗೆನೇ ಹೊಸ್ತಡ್ಕು ದಿನ ಇಷ್ಟ ಅಡುಗೆಗಳನ್ನ ರೆಡಿ ಮಾಡಿದ್ದೆ. ಮತ್ತು ಎಲ್ಲ ಊಟ ಎಲ್ಲ ಮಾಡಿಕೊಂಡು ಜೀರಾ ವಾಟರ್ನ ಕೂಡ ತಗೊಳ್ತಾ ಇದ್ದೆ. ಮತ್ತು ನನ್ನ ಮಗಳಿಗೆ ಮಸಾಜ್ ಆಯಿಲ್ ಖಾಲಿಯಾಗಿತ್ತು, ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.